ಬೆಳೆದು. Hi hello friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಮಾವಿನಕಾಯಿ ತಗೊಂಬಂದಿದ್ದಾರೆ ನಿನ್ನೆ ತೋರಣ ಕಟ್ಟಬೇಕಾಗಿದ್ರೆ. ಹಣ್ಣು ಹಣ್ಣು ಅಂತೆ. ನಾನು ಇವತ್ತು ಬೆಳಗ್ಗೆ ತಿಂಡಿಗೆ ಮುದ್ದೆ, ನುಗ್ಗೆ ಸೊಪ್ಪಿನ ಸಾರು, ನುಗ್ಗೆ ಸೊಪ್ಪಿನ ಪಲ್ಯ. ನಾನ್ ವೆಜ್ ಇಲ್ವಾ ಕರೀದಿನ ಅನ್ಬೋದು, ಇನ್ನು ತಗೊಂಬರ್ತಾರೆ. ಅಷ್ಟೊತ್ತವರೆಗೂ ಇದು ನಾಷ್ಟ ಆ ಥರ ಮಾಡ್ಕೊಂಬಿಡೋಣ ಅಂತ ಮಾಡ್ತಿರೋದು. ಬಾರಪ್ಪ ಈ ಕಡೆ. ಮುದ್ದೆ, ನುಗ್ಗೆಕಾಯಿ ಸಾರು, ನುಗ್ಗೆಕಾಯಿ ಸೊಪ್ಪು.
ಹಾಯ್ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಬೆಳಗ್ಗೆ ಹೋಗಿ ಮಟನ್ ತಗೊಬಂದಿದ್ದೀನಿ. ಅದು ರೆಡಿ ಆಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ನಮ್ಮಮ್ಮ ಬೆಳಗ್ಗೆ ಬೆಳಗ್ಗೆನೆ ಇದು ಮುದ್ದೆ, ರಾಗಿ ಮುದ್ದೆ, ನುಗ್ಗೆ ಸೊಪ್ಪಿನ ಸಾರು ಮಾಡ್ಯಾರ. ಅದಕ್ಕೆ ಬೆಳೆ ಇವಾಗ ಒಂದ್ಸರಿ ಬ್ಯಾಟಿಂಗ್ ಆಡ್ಬಿಡ್ತೀನಿ. ಆಡಿ ಆಮೇಲೆ ಅದಕ್ಕೆ ಒಂದು ಹನ್ನೆರಡು ಗಂಟೆ ಶುರು ಹಚ್ಕೊಂತೀನಿ. ಅಲ್ಲಿ ನಮ್ಮ ಚಿಕನ್ ಅಂಗಡಿ ಫುಲ್ಲು ಜಾತ್ರೆ ಆಗ್ಬಿಟ್ಟೈತೆ ಟೌನ್ನಾಗೆ. ಇವಾಗ ಊಟ ಮಾಡ್ಕೊಂಡು ಹೋಗ್ಬೇಕು ತಗೊಬರೋಕ್ಕೆ ಚಿಕನ್.
ಯಾರು ಬರೆದವರು ಈ ಚಿತ್ರವ? ಅಮ್ಮ ಮಮ್ಮನ್ ಬಾರೆ.
ಏ ಕೊಟ್ಲೆ ಉಪ್ಪು.
ಇವ್ನ ಯಾಕೆ ಎಲ್ಲನೂ? ಹಾ, ಇವನ್ನೆಲ್ಲ ನೇನ ತಿನ್ನ ಮತ್ತೆ ಯಾಕೆ
ಹ್ಞೂ
ಊಟ ಮಾಡಪ್ಪ, ಮುಯ್ಯ ಸಾಕಾಯ್ತು.
ಉಪ್ಪು ಅಂತ ನೋಡಿ ಗೋಕುಲ.
ಅಮ್ಮ? ಏನಮ್ಮ ಉಪ್ಪು ಬಾ.
ನಮ್ದು ಗೋಕುಲ್ದು ಪುಟಾಣಿ ಚಂಬು ಇದು ನೋಡಿ ಎಷ್ಟೈತೆ.
ಮಿಳ್ಳೆ ಮಿಳ್ಳೆ ಮಿಳ್ಳೆ.
ನಮ್ಮೂರಾಗ ತುಂಬ ಬಿಸಿಲಪ್ಪ.
ನಮ್ಗೂರಿಗೆ ತಿಂಡಿ ಎಲ್ಲ ಸೆಟ್ ಆಗಲ್ಲ. ಮುದ್ದೆ, ರೈಸ್, ಯಾವಾಗಾದ್ರೂ ಚಪಾತಿ ಮಾಡಿದ್ರೆ ಈ ಬಿಸಿಲುಗಾಲಕ್ಕೆ ನೀರು ಕುಡಿಸುತ್ತೆ. ಚಪಾತಿ ನೈಟ್ ಹೊತ್ತು ಮಾಡ್ತೀವಿ ಅಷ್ಟೇ. ಅಳ್ತಾ ಇದೆಯಾ? ಅಳ್ತಾ ಇದೆಯಾ?
ಹಾಳಾಗಿ ಹೋಗು ಅಂತಾಳೆ. ಮಾನ ಮರ್ಯಾದೆ
ಹ್ಞೂ ಹೇಳು, ಏನು ಹೇಳಿದ್ಲು ನಿಮ್ಮಮ್ಮ?
ಹಾಳಾಗಿ ಹೋಗು ಅಂದ್ಲು ಇವತ್ತು.
ನೀನೇನು ಮಾಡಿದೆ? ನೀನೇನಾರು ಮಾಡಿರ್ತೀಯ?
ನೆನ್ನೆ ಹೇಳಿದ್ನಲ್ವ ಇಸ್ಪಿಟ್ ಆಡಕ್ಕೆ ಹೋಗ್ತೀನಿ ಅಂತ, ಹುಡುಗರು ಬರ್ತಾರೆ ಅಂತ. ರಾತ್ರಿ ಹೋಗಿ ಐದು ಸಾವಿರ ಸೋತೆ. ಅದಕ್ಕೆ ನಮ್ಮಮ್ಮ ಸರಿಯಾಗಿ ಬೈತಾಳೆ ಬೆಳಗ್ಗೆ, ಹಾಳಾಗಿ ಹೋಗು ದುಡ್ಡಾಟ ಆಡಿ ಅಂತ. ಇನ್ನೇನು ಮಾಡೋಕ್ಕಾಗ್ತದೆ, ಅದಕ್ಕೆ ಸುಮ್ಕೆ ಇಲ್ಲಿ ಕುಂತಿದ್ದೀನಿ ಇವತ್ತು. ನಗ್ತಾಳೆ, ಹಿಂದ್ಕು ಮುಂದಕ್ಕೂ ಹೋಗ್ತಾ ಬರ್ತಾನೆ ನಮ್ಮಮ್ಮ.
ಹಳ್ಳಿ ಜೀವನನೇ ಚಂದ ಫ್ರೆಂಡ್ಸ್. ಬೆಳಗ್ಗೆ ಎದ್ದು ಒಬ್ರು ಕೆಲಸ ಮಾಡ್ಕೊಂತಿರ್ತಾರೆ, ಇನ್ನೊಬ್ರು ಸ್ವಲ್ಪ ಹೆಲ್ಪ್ ಮಾಡಿಬಿಟ್ಟು ನೋಡಿ ಇಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು
ಯಾಕ ಹಂಗೆ ಮುದ್ದೆ ಊಟ ಮಾಡೋದು
ಊಟ ಮಾಡಿಬಿಡೋದೆ. ಬಾಯ್
ಬಾಬುಡಿ
ಬುಡ್ಡಿಲಿ ಬುಡ್ಡಿಲಿ, ಗಂಡು ಮಗು ಗಂಡು ಮಗು ಮತ್ತೆ ಗಂಡು ಮಗು ಬಾ. ಪಾಶ್ ಐಸ್ ಐಸ್ ಪಾಲ್ ಐಸ್ ಅಂತಾನೆ ಅಲ್ಲಿ ನೋಡ್ದ ಮಮ್ಮು.
ಐಸೆಲ್ಲ ಹೆಸರು ಹೇಳ್ತಾನೆ ಕಣಮ್ಮಿ.
ಶಾರು ಹ್ಞೂ ಬಾ. ಮಮ್ಮು ಅಷ್ಟೇ ಮಾಡಿರೋದಂತೆ. ಮಮ್ಮು ನೀನು ಮಾಡಿರೋದಾ? ಹ್ಞೂ ಮಮ್ಮು ನೀನು ಮಾಡಿದ್ಯಮ್ಮ ನೀನು?
ಹ್ಞೂ
ಅಪ್ಪಿ ಮಮ್ಮೂನ್ ಬಾರೆಲೇ.
ಕೊಡಮ್ಮ, ನೀರು ಕುಡಿತೀವಿ.
ಅವತ್ತು ಮಲ್ಲಪ್ಪ ಮಾಡಿದ್ರು ಸಖತ್ತಾಗಿತ್ತಲ್ಲ, ಬ್ಯಾಳೆ ಎಲ್ಲ ಕದ್ರಕೊಂಡು ಹೋಗಿದ್ವಲ್ಲ.
ನುಗ್ಗೆ ಸೊಪ್ಪು ಹ್ಞೂ ಇನ್ನೂ ತಿನ್ಬೇಕು ಅನಿಸ್ತು.
ಹಾಂ, ಅವತ್ತಿರಲಿಲ್ಲ, ಇವತ್ತಿನ ಬ್ಯಾಳೆ ಬಂದಿಲ್ಲ ಅಷ್ಟು.
ಹ್ಞೂ
ಸ್ವಲ್ಪ ತಿನ್ನು.
ಬೆಣ್ಣೆ ಹಾಕು.
ಅಲ್ಲ, ಆ ಥರ ಆ ಥರ ಕದ್ರಕೊಂಡು ಹೋಗಿ. ಇವತ್ತು ಚೆನ್ನಾಗಿ ಬೆಂದವೆ, ಕದ್ರಕೊಂಡು ಹೋಗಂಗೆ ಬೆಂದಿಲ್ಲ. ಅವತ್ತೆಲ್ಲ ಕದ್ರಾಕಿದ್ದೆ, ಬ್ಯಾಳೆನೇ ಕಾಣಿಸ್ತಿರ್ಲಿಲ್ಲ. ಆದರೆ ಟೇಸ್ಟ್ ಸಖತ್ತಾಗಿತ್ತು ಅಲ್ವಾ? ಊಟ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಜುಂಜಪ್ಪ ಜುಂಜಪ್ಪಂಗೆ ಓಲ್ ಪರಕ್ಕೆ ಇಕ್ತವ್ರ ಇಲ್ಲೇನಾ? ಹತ್ರ ಹೋಗ್ಬಾರ್ದು ಜನ, ದೇವ್ರನ್ನೆಲ್ಲ ಮುಟ್ಟಬಾರ್ದು.
ಹ್ಮ್ ಅಲ್ಲೇ ನಿಂತ, ಅಲ್ಲೇ ನಿಂತ.
ಆಂಜನೇಯ ದೇವಸ್ಥಾನ ಅಲ್ವಾ?
ಹ್ಮ್
ಜನ ಈ ಕಡೆ ತಿರುಗಿ
ಹತ್ತು ರೂಪಾಯಿ ಯಾಕೆ ತಕ?
ಹಳ್ಳಿ ಹಾಡು ದೇವಸ್ಥಾನದಲ್ಲಿ ಮಾಡ್ತಾ ಆಡ್ತಾ ಇದ್ದಾರೆ.
ಹಾಂ,
ನೀವು ಆಡಲ್ವಾ?
ಇಲ್ಲ ಬರಲ್ಲ.
ಬರಲ್ವಾ?
ಆಯ್ತು, ನಾವು
ಖುಷಿ ಆಗೋದೇನು ಗೊತ್ತಾ, ಎಲ್ಲ ಎಲ್ಲಿ ನೋಡಿದ್ರು ಖಾಲಿ ಪ್ಲೇಸ್ ಅಲ್ವಾ, ಚೆನ್ನಾಗಿರುತ್ತೆ.
ಇನ್ನೂ ಜಾತ್ರೆ ಒಳಗೆ ಚೆನ್ನಾಗಿರ್ತೈತೆ.
ಹ್ಞೂ
ಇದೆಲ್ಲ ಪೆಂಡಲ್ ಹಾಕ್ಬಿಡ್ತಾರೆ ಊಟಕ್ಕೆ.
ಹ್ಞೂ
ಬಾರ
ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ನನ್ನ ಮಗ ಆ ಕಡೆಯಿಂದ ಯಾವ ಕಡೆನೇ ಯಾವ ಕಡೆನೇ ಓಡೋಗ್ತಾ ಇದ್ದಾನೆ. ಎಲ್ಲಿದ್ದಾನೆ ನೋಡಿ ಅವನು.
ಬಾ ಗೋಕುಲು.
ಅಲ್ಲಿ ನೋಡು, ಅವ್ರು ಹೋಗೋದು ನೋಡಿ, ಅವ್ರು ಅವ್ರು ರೂಟ್ ಹಿಡ್ಕೊಂಡು ಹೋಗ್ತಾನೆ ಅವನು. ಅವ್ನಿಗೆ ಇಷ್ಟ ಬಂದಂಗೆ ಹೋಗ್ತಾನೆ ಅವನು. ಅದು ನಾಯಿ ನೀನು ಮಾತಾಡ್ತಿದ್ ನೀನು ನಿನ್ನ ಜೊತೆನೇ ಬರ್ತೈತೆ ನೋಡು ಅದು ನಾಯಿ.
ಬಾ ಬಾ ಬಾ.
ತಾತ ನೋಡಿ ಬಂದೆ ಅಂತ ಹೇಳ್ತಾನೆ ಇವನು.
ಹಾಂ
ಬಾಲ ಅಲ್ಲಾಡ್ಕೊಂಡ್ ಬರ್ತೈತೆ ಕಣ್ಣ ಅದು ನಿನ್ನಿಂದಾನೆ.
ಬಾಪ ಯಾಕಂತೀನಿ.
ಅಮ್ಮ ಇಲ್ಲಿ ಹೊರಗಡೆ ಚೆನ್ನಾಗೈತೆ, ಆ ಮನೆ ಗಬೆ ಹೊಡಿತಾ ಇರ್ತೈತೆ.
ಹ್ಞೂ, ನಾವು ಅವಲೇ ಬಂದಿದ್ದು ಚೆನ್ನಾಗಿರೋದು ಹೇಳು.
ಹಾ ಲಕ್ಷ್ಮಮ್ಮ
ಹ್ಞೂ
ಹೋಗ್ತಿಲ್ಲ ಅವನು. ಇವ್ರು ನಮ್ಮ ಅತ್ತೆ, ಇವರು ನಮ್ಮ ಅಕ್ಕ, ಅವ್ರು ನಮ್ಮ ಮಗ.
ಹಾಯ್,
ನಮ್ಮ ಮನೆಯವರು ಕಾರಲ್ಲಿ ಬಿಟ್ಬಿಟ್ಟು ಹೋದ್ರು. ಫೋನ್ ಮಾಡಿದ್ರೆ ಬರ್ತಾರಂತ ನಾವೇ ನಡ್ಕೊಂಡು ಹೋಗ್ತಾ ಇದೀವಿ ಟೈಮ್ ಪಾಸ್ಗೆ.
ವಾಕ್ ಮಾಡೋಣ ಹೇಳಮ್ಮ.
ವಾಕ್ ವಾಕ್ ನೋಡಿ ಹೆಂಗಿದೆ, ಕಾರ್ ಥರ ಇದೆ ಹಳ್ಳಿ ಜೀವನ.
ನಮ್ಮ ಹಳ್ಳಿ ಜೀವನ, ಹಳ್ಳಿ ಜೀವನ, ಹಳ್ಳಿ ಜೀವನ ಏನು ಮಾಡೋಕ್ಕಾಗಲ್ಲ. ಹ್ಞೂ, ಬಾಯ್ ಮಾಡಪ್ಪ ನೀನು.
ಅದೇ ಚೆನ್ನಾಗಿರುತ್ತೆ, ಬಿಸಿಲಿಗಿರಕ್ಕಾಗಲ್ಲ ಅಷ್ಟೇ.
ಬಾಯ್ ಬಾಯ್.
ಬಾಯ್.
ಹಾಂ, ಬರು.
ಬೆಳಗ್ಗೆ ಎಂಟುವರೆಗೆ ಅಪ್ಲೋಡ್ ಮಾಡಿರೋ ವಿಡಿಯೋ ಇನ್ನೂ ಹೋಗಿಲ್ಲ, ಇಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ಲ.
ಹಾಂ, ನಾನು ಹೋಗಿಲ್ಲ. ಹಾಂ, ದಾಯ ಹೋಗ್ಲಿಲ್ಲ. ಯಾಲಕ್ ಮಕ್ ಮಾತಾಡ್ತೀನಿ.